ನಾರ್ಮಲ್ ವಿಡಿಯೋ ಮಾಡ್ಕೊಳ್ಳಿ ಸರ್. ನಿಮ್ದ್ರಲ್ಲಿ ನಾರ್ಮಲ್ ವಿಡಿಯೋ ಮಾಡ್ಕೊಳ್ಳಿ, ಇದು ನೆಟ್ ಕಮ್ಮಿ ಆಗೋದು ಸಿಗ್ನಲ್. ಇದೀಗ ಶಿವಮೊಗ್ಗ ತಾಲೂಕು ಆಫೀಸ್ ಹೋಗ್ತಾ ಇದೀವಿ. ಸಮಯ 10:08. ಯಾರು ಹೋಗ್ಬಾರ್ದು ಇಲ್ಲಿಂದ. ಬರ್ರಿ. ವಿಡಿಯೋ ತೆಗಿತೀವಿ ನಾವು. ಮೇಲ್ಗಡೆ ಫುಡ್ ಸೆಕ್ಷನ್ ಹೋಗಿ ಬರೋಣ. ನಿಮ್ದು ತಡಿ ಹಾಕೊಳ್ರಿ ನಾರ್ಮಲ್. ಆಮೇಲೆ ಬರ್ತೀವಿ ಸಾಹೇಬ್ರ ಹತ್ರ, ಸಾರ್ ಹತ್ರ, ತಹಶೀಲ್ದಾರ್ ಸರ್ ಹತ್ರ. ಇದು AC office Shivamogga. ನೀವು ಸರ್ ಸಾರ್ವಜನಿಕರ? 10:12 ಸಮಯ ಈಗ. ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಜನಸೇವಕರು. ಇದು ನಿಮ್ದು ಅಟೆಂಡೆನ್ಸ್ ಮಿಷನ್ ಅಲ್ಲೇ ಅದೇನಾ ಬಯೋಮೆಟ್ರಿಕ್ಸ್? ಬರ್ರಿ.
ಇದರ ಟೈಮಿಂಗ್ಸ್ ಎಷ್ಟಿದೆ ನೋಡು. 10:11. ಬರ್ರಿ. 10:11 ಆದರೂ ಇನ್ನು ಕಚೇರಿಯಲ್ಲಿ, AC office ಕಚೇರಿಯಲ್ಲಿ ಇಬ್ಬರು ಮಾತ್ರ ಇದ್ದಾರೆ ಸಿಬ್ಬಂದಿಗಳು. ಬರ್ರಿ. ಚುನಾವಣಾ ಸಾಕ್ಷಿ B block 2. ನಿಮ್ದೆಲ್ಲ ಸೇಮ್ ಸರ್ ಬಯೋಮೆಟ್ರಿಕ್ಸ್ ಎಲ್ಲ ಪಕ್ಕದ ಕ್ಯಾಬಿನಾ? 10:15 ಸಮಯ. ಬರ್ರಿ. ನಾನು ಯಾರು ಇಲ್ಲ. ಮೇಲ್ಗಡೆ ಫುಡ್ ಆಫೀಸಿಗೆ ಹೋಗ್ಬರೋದು ಬರ್ರಿ. ಬನ್ನಿ, ಇದು ಮೇಲ್ಗಡೆ ಒಂದು ಫ್ಲೋರ್ ಇದೆ, ಫುಡ್ ಆಫೀಸ್ ಹೋಗಿ ಸರ್. ಸಮೀರ್ ಸರ್ ಬರ್ರಿ. ಸಮಯ 10:15 ಆದರೂ ಯಾರು ಕಾಣಿಸಲ್ಲ ಇಲ್ಲಿ. ಎಲ್ಲ ಇವಾಗ ಇವಾಗ ಬರ್ತಾ ಇದ್ದಾರೆ. ಎಲ್ಲರದ್ದು ಅಟೆಂಡೆನ್ಸ್ ಇವತ್ತು ರಿಜಿಸ್ಟ್ರು, ಬಯೋಮೆಟ್ರಿಕ್ ರಿಜಿಸ್ಟರ್ ಟೈಮಿಂಗ್ಸ್ ಎಲ್ಲ ತಗೊಳ್ತೀವಿ ಇವತ್ತು ಡೀಟೇಲ್. ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರ ಕಚೇರಿ.
ಹಲೋ.
ನೀವೆಲ್ಲ ಸಿಬ್ಬಂದಿಗಳ ಸರ್ ನೀವು? ನೀವೆಲ್ಲ ಸಿಬ್ಬಂದಿಗಳ? ಸಿಬ್ಬಂದಿಯವರು ಇಲ್ಲಿ?
ಹೌದು.
ಮತ್ತೆ ID card ಏನು ವೇರ್ ಮಾಡಿಲ್ಲ, ಏನಿಲ್ಲ ಅಲ್ರಿ ನೀವು? ಹಾ, ಸಿಬ್ಬಂದಿಗಳಂತ ಹೇಗೆ ಗೊತ್ತಾಗತ್ತೆ ಹೇಳಿ ನೀವೆಲ್ಲ?
ಅಲ್ಲಲ್ಲ, ವಿಡಿಯೋ
ವಿಡಿಯೋ ನಾವು ಮಾಡ್ತೀವಿ, ಲೈವ್ ವಿಡಿಯೋ ಇದು. ನಮ್ಮನ್ನ ನೀವು ಕೇಳೋದಿಲ್ಲ. ಹಾ, ಲೈವ್ ವಿಡಿಯೋ ಮಾಡಬಾರ್ದು ಅಂತೇಳಿ ಇದ್ರೆ ದಾಖಲೆ ಕೊಡ್ರಿ, ಸರ್ಕಾರದಿಂದ ಏನಾದ್ರು ಇದ್ರೆ. ಲೈವ್ ವಿಡಿಯೋ ನೀವೇನು ಪಬ್ಲಿಕ್ ಸಿಬ್ಬಂದಿಗಳ? ಮತ್ತೆ ಎಲ್ಲಿ ID card ಬೇರೆ ಇಲ್ಲ, ಏನಿಲ್ಲ ನೀವು? ಬರ್ರಿ. ಸಮಯ 10:20 ಆದರೂ ಇದು ಯಾರ್ದೋ ಮನೆ, ಬೇಕಾಬಿಟ್ಟಿಯಾಗಿ ಕೆಲ್ಸಕ್ಕೆ ಬರ್ತಾರೆ ನೋಡಿ. ಇನ್ನು ಬೇರೆ ಇಲಾಖೆಗಳನ್ನ ತೋರಿಸ್ತೀವಿ ಬರ್ರಿ.
ಕೆಳಗಡೆ ಒಂದು ಫ್ಲೋರ್ ಇದೆ, ಬರ್ರಿ. ಅದರಲ್ಲಿ ಇಡ್ಬೋದಿತ್ತು ಫೈಲ್ ಹಿಡ್ಕೊಂಡು. ಉಪ ನಿರ್ದೇಶಕರ ಕಚೇರಿ, ಜಿಲ್ಲಾ ಖಜಾನೆ, ಶಿವಮೊಗ್ಗ ಜಿಲ್ಲೆ. ಬಾ. ಎಷ್ಟು ಜನ ಸಿಬ್ಬಂದಿಗಳಿದ್ದಾರೆ ಅಂತ ಬರ್ರಿ. ನಾವು KRS ಪಕ್ಷದವರು. KRS ಪಕ್ಷ ಸರ್ಕಾರಿ ಕಚೇರಿಗಳಲ್ಲಿ ಯಾವ ರೀತಿ ಅಟೆಂಡೆನ್ಸ್ ಬರುತ್ತೆ, ಸಿಬ್ಬಂದಿಗಳು ಎಷ್ಟು ಜನ ಹಾಜರು ಇರ್ತಾರೆ, ಸಮಯ 10:20 ಆದರೂ ಅದನ್ನ ಜನರಿಗೆ ಲೈವಲ್ಲಿ ತೋರಿಸ್ತಾ ಇದೀವಿ. ನೋಡಿ, ಯಾರೊಬ್ರು ಸಿಬ್ಬಂದಿ ID card ಇಲ್ಲ, ಏನಿಲ್ಲ, ಯಾವ ರೀತಿ ಕೆಲಸ ಮಾಡ್ತಾರೆ. 10:20, 20 ನಿಮಿಷ ಆದ್ರೂ ಕಚೇರಿಗೆ ಇನ್ನೂ ಬಂದಿಲ್ಲ. ಸರಿ, ಇಲ್ಲೊಬ್ರು ಮೇಡಮ್ ಇದ್ದಾರೆ. ಹೇಳಿ. ನೋಡಿ, ಇಲ್ಲಿ ಎಷ್ಟು ಜನ ಸಿಬ್ಬಂದಿಗಳು ಯಾವ ತರ ಇದ್ದಾರೆ ಅಂತ. 10:20. ಇಲ್ಲೊಬ್ರು ಇದ್ದಾರೆ. ನಿಮ್ಗೆ ID card ಏನು ಕೊಟ್ಟಿಲ್ಲೇನ್ರಿ?
ಹೊಸದಾಗಿ ಜಾಯ್ನ್ ಆಗಿರೋದು ಇನ್ನೂ ಕೊಟ್ಟಿಲ್ಲ.
ಯಾವಾಗಾಯ್ತು ಜಾಯ್ನ್?
6 ಮಂತ್ಸ್.
6 ಮಂತ್ಸ್. ಅದೇ ಅದು ಹೊಸದಾಗಿ ಜಾಯ್ನ್ ನಿಮ್ಗೆ? ಹಾ, ಕೇಳಿ ತಗೋಬೇಕಲ್ರಿ ನೀವು.
ಎಲ್ಲ ಕೇಳಿ ಕೊಟ್ಟು ಲೆಟ್ರ್ ಎಲ್ಲ ಕೊಟ್ಟಿದ್ದೀವಿ.
ಲೆಟ್ರಾ ಯಾರಿಗೆ ಕೊಟ್ಟಿದ್ರಿ?
ಲೆಟ್ರದೆಲ್ಲ ಕೊಟ್ಟಿದ್ದೀವಿ ರೀ. GST section.
ಬರ್ರಿ. ನೋಡ್ರಿ, ಸಿಬ್ಬಂದಿಗಳು ಯಾವ ರೀತಿ ಕೆಲಸ ಮಾಡ್ತಾರೆ, ಸರ್ಕಾರಿ ಕೆಲಸ ತುಪ್ಪದ ಕೆಲಸ ಅಂತ. ನೀವು ಸರ್, ನೀವು ಏನು ಪಬ್ಲಿಕ್ ಸರ್, ಏನು ನೀವು ಸಿಬ್ಬಂದಿಯಾ?
ನಾವು ಸಿಬ್ಬಂದಿ.
ಸಿಬ್ಬಂದಿ ಹೇಗೆ ಗೊತ್ತಾಗುತ್ತೆ ಸರ್? ನೀವು ಸಿಬ್ಬಂದಿ ಅಂತ ಹೇಗೆ ಗೊತ್ತಾಗುತ್ತೆ ನಮಗೆ?
ನಾವು ಈಗ ಹೊಸ ಅಪಾಯಿಂಟ್.
ಆ ಶರ್ಟ್ ಬಿಟ್ಕೊಂಡ್ರಿ, ಕೂತ್ಕೊಂಡ್ರು ಈಗ ಪಕ್ಕದಲ್ಲಿ.
ಎಷ್ಟು ಟೈಮ್ ಆಯ್ತು ಹೊಸ ಅಪಾಯಿಂಟ್ ಆಗಿ?
ಒಂದು 6 ತಿಂಗಳು.
6 ತಿಂಗಳಾಯ್ತು. ಅದು ಹೊಸ ಸಿಬ್ಬಂದಿಯಾ ನಿಮ್ಗೆ? 2-3 ದಿನ ಆದ್ರೆ, ಒಂದು ವಾರ ಆದ್ರೆ ಹೊಸ ಸಿಬ್ಬಂದಿ ಅಂತ ಹೇಳ್ಬೋದು. 6 ತಿಂಗಳಾಗಿದೆ ಅಪಾಯಿಂಟ್ ಆಗಿ ಅಲ್ವಾ? ನೋಡಿ, ಇದು ನಮ್ಮ ಶಿವಮೊಗ್ಗ ತಾಲೂಕ್ ಆಫೀಸು. ಇದು ಏನಿದು? ಉಪನೋಂದಣಿ ಆಫೀಸ್. ಏನಿದು? ಖಜಾನೆ. ಖಜಾನೆ ಸಿಬ್ಬಂದಿಗಳು ನೋಡಿ. ಖಜಾನೆ ಅಂದ್ರೆ ಏನು? ದುಡ್ಡಿರುವಂತ ಜಾಗಕ್ಕೆ ನಾವು ಖಜಾನೆ ಅಂತೀವಿ. ಯಾರ್ಯಾರೋ ಬಂದು ಕುತ್ಕೊಳ್ತಾರೆ, ಹೋಗ್ತಾರೆ.
ನೀವು ಸರ್, ನೀವು ಸಿಬ್ಬಂದಿನ?
ಸಿಬ್ಬಂದಿ ಸರ್.
ಸಿಬ್ಬಂದಿಯಾ? ಎಲ್ಲಿ ID card ಇಲ್ಲ ನಿಮ್ಗೆಲ್ಲ?
ಇಲ್ಲ, ಟ್ರಾನ್ಸ್ಫರ್ ಆಗಿದೆ ಸರ್. ನಮ್ಮ ಮನೆ ಟ್ರಾನ್ಸ್ಫರ್ ಆಯ್ತು. ನಾನು ಉಡುಪಿ ಡ್ಯೂಟಿ ಮಾಡ್ತಿದ್ದೆ, ಉಡುಪಿಯಿಂದ ಟ್ರಾನ್ಸ್ಫರ್ ಆಯ್ತು ಮನೆ.
ಹಾ, ಉಡುಪಿದ ID card ಆದ್ರೆ ಹಾಕೊಳ್ಳೋದಲ್ಲ ಕೊನೆ ಪಕ್ಷ.
ಉಡುಪಿಗೆ ಹಾಕಿ ಸರ್, ಅಲ್ಲಿ
ಹಾ, ಮತ್ತೆ ಇಲ್ಲಿದ್ದಾರೆ ತಗೋಬೇಕಲ್ಲ. ಈಗ ಟ್ರಾನ್ಸ್ಫರ್ ಆದಾಗ ಸುಮ್ ಸುಮ್ನೆ ಕಳಿಸ್ತಾರೆ, ಟಿಕೆಟ್ ಕೊಟ್ಬಿಟ್ಟು ಕಳಿಸ್ತಾರೆ ನಿಮ್ಗೆ.
ಅಪ್ಲಿಕೇಶನ್ ಬರ್ಕೊಡ್ತೀನಿ ಸರ್, ಅಪ್ಲಿಕೇಶನ್ ಬರ್ಕೊಡ್ತೀನಿ ಸರ್, ID card ಕೊಡಿ ಅಂತೇಳಿ.
ನೀವು ಅಣ್ಣ, ನೀವು ಡಿ ಗ್ರೂಪಾ? ನಿಮ್ದು ಎಲ್ಲಿದೆ ID card?
ನಮಗೆ ಕೊಟ್ಟರೆ
ಕೊಟ್ಟಿಲ್ಲ ಅಂದ್ರೆ ತಗೊಳ್ಳಲ್ಲ ನೀವು?
ನಮಗೆ ಕೊಡಲ್ಲ ಸರ್.
ಹಾ, ಎಲ್ಲರಿಗೂ ಕೊಡ್ತಾರ್ರಿ ಔಟ್ಸೋರ್ಸಿಗೆಲ್ಲ. ಯಾವ ಏಜೆನ್ಸಿ ನಿಮ್ದು?
ಕೆಎಲ್ಎಕ್ಸ್ ಈಗ ಚೇಂಜ್ ಆಗಿದೆ, ಹೊಸದಾಗಿ ಮಾಡಿದ್ದಾರೆ.
ಕ್ಯೂನಿಕ್ಸ್. ಕ್ಯೂನಿಕ್ಸ್ ಸರಿ. ನೀವು ಮೇಡಮ್ ಏನಕ್ಕೆ ವೇಟ್ ಮಾಡ್ತಿದ್ರಿ ಇಲ್ಲಿ?
ಕೆಲಸ ಇತ್ತು ಸರ್.
ಇಲ್ಲಿ ಯಾವ ಸೆಕ್ಷನ್ ಅಲ್ಲಿ?
DSA.
ಎಷ್ಟೊತ್ತಾಯ್ತು ನೀವು ಬಂದು?
ಇಲ್ಲ, ಜಸ್ಟ್.
ಜಸ್ಟ್ ಬಂದ್ರಾ? ನೀವು ಸೆಕ್ಯೂರಿಟಿ. ನಿಮ್ಗೆ ID card ಇಲ್ವಾ? ಬ್ಯಾಜ್ ಎಲ್ಲಿದೆ ರೀ?
ಮೊಬೈಲಿಂದ
ಮೊಬೈಲ್ ಅಲ್ಲ, ID card share ಮಾಡ್ಬೇಕು.
ಮೊಬೈಲ್ ಬಿದ್ದಾದ್ರೂ ಆಯ್ತು.
ಹಾ, ಅದು ಕೇಳಿ ತಗೊಳ್ಳಿ. ನೀವು ಪಬ್ಲಿಕ್ಕಾ? ಏನಕ್ಕೆ ಬಂದಿದ್ರಿ ಇಲ್ಲಿ?
ಒಂದು ಅಪ್ಲಿಕೇಶನ್ ಬರುತ್ತೆ.
ಅಪ್ಲಿಕೇಶನ್ ನೋಡಿ. ಎಷ್ಟೊತ್ತಾಯ್ತು ಬಂದು?
ಒಂದು 5ರಿಂದ.
ಯಾರಿಗೆ ಕೊಡ್ಬೇಕು ಇಲ್ಲಿ ನೀವು?
ಇಲ್ಲೇ MR ಅಂತ ತೆಗಿಬೇಕು.
ಬನ್ನಿ, ಯಾವ ಸೆಕ್ಷನ್ ಬರ್ರಿ.
ಅಪ್ಲಿಕೇಶನ್ ಬರುತ್ತೆ.
ಹಾ, ಓಕೆ. ಅಲ್ಲಿ ಯಾರು ಬಂದಿಲ್ಲ, ಅದಕ್ಕೆ ಸಾರ್ವಜನಿಕರೇ ದೂರ ದೂರ ಬಂದಿರ್ತಾರೆ. ಶಿವಮೊಗ್ಗ ಜಿಲ್ಲೆ ಎಷ್ಟು ವಿಸ್ತೀರ್ಣ ಇದೆ ಅಲ್ವಾ? ಜೋಗ್ ಫಾಲ್ಸ್ ಆ ಕಡೆ ಆಗುಂಬೆಂದೆಲ್ಲ ಬರ್ತಾರೆ. ಜನಕ್ಕೆ ಬಂದಾಗ ಯಾವ ರೀತಿ ಸೇವೆ ಸಿಗುತ್ತೆ ಅಂತೇಳಿ ಜನರಿಗೆ ಲೈವ್ ಆಗಿ ತೋರಿಸ್ತಾ ಇದೀವಿ. ಕಚೇರಿ ಸಿಬ್ಬಂದಿಗಳು ಯಾವ ರೀತಿ ಬರ್ತಾರಂತ. ಬನ್ನಿ.
ಇಲ್ಲ, ಆಫೀಸ್ ರೂಮ್ ಮೇನ್ ಹೋದೇ ಇಲ್ಲ ಸರ್.
ಉಪನಿರ್ದೇಶಕರು. ಉಪನಿರ್ದೇಶಕರು ಇವರೇ ಬಂದಿಲ್ಲ, ಬರ್ರಿ.
17.
10:17. ಬರ್ರಿ. ಹಾ, ಎಲ್ಲಿ ಕೊಡ್ಬೇಕ್ರಿ? ಬರ್ದ್ರಾ?
ಇದು ಇಲ್ಲೊಂದಿದೆ, ಇನ್ನೊಂದು ಅಪ್ಲಿಕೇಶನ್ ಇದು MR ತೆಗಿಬೇಕಾಯ್ತು, ಅದು ಎಲ್ಲಿ ಅಂತ
ಹಾ ಹಾ, ಅದೇ ಎಲ್ಲಿ ಯಾವ ಸೆಕ್ಷನ್ ತೆಗಿತಾರೆ MR?
ಕೇಳಬೇಕಾಯ್ತು, ಎಲ್ಲಿ ಅಂತ.
ಕೇಳಿ, ಕೇಳಕ್ ಯಾರು ಇಲ್ಲಲ್ಲ ಇಲ್ಲಿ. ಎಲ್ಲ ಒಂದು ನಾಲ್ಕೈದು ಜನ ಇದ್ದಾರೆ, ಬೆರಳೆಣಿಕೆ ಜನ.
ಸೆಕ್ಯೂರಿಟಿ ಇದಾರಲ್ಲ ಕೇಳ್ರಿ, ಸೆಕ್ಯೂರಿಟಿ ಇದಾರಲ್ಲ ಅವ್ರು ಇಲ್ಲೇ ಇರ್ತಾರಲ್ಲ ಕೇಳಿ.
ಎಲ್ಲಿ ಯಾವರಿಂದ ಬಂದಿದೆ? ಶಿವಮೊಗ್ಗ ಟೌನ್ ನೀವು? ಬರ್ರಿ. ಟಪಾಲ್ ಸೆಕ್ಷನ್, ಟಪಾಲ್ ಸೆಕ್ಷನ್ ಇನ್ನೂ ಓಪನ್ ಆಗಿಲ್ಲ. ಟಪಾಲ್ ಸೆಕ್ಷನ್. ಅಣ್ಣ, ಏನು ವೇಟ್ ಮಾಡ್ತಿದ್ರ ಟಪಾಲಿಗೆ? ಎಷ್ಟೊತ್ತಾಯ್ತು ಅಣ್ಣ ಬಂದ? ನೀವು ಬಂದು ಎಷ್ಟೊತ್ತಾಯ್ತ್ರಿ?
ಅಂದಾಜ್ ಟೈಮ್ ಎಷ್ಟೊತ್ತಾಗಿರೋದು, ವೆಯ್ಟ್ ಮಾಡ್ತಾ ಎಷ್ಟೊತ್ತಾಗಿದೆ ಅಂತ.
ಕಾಲ್ ಗಂಟೆಯಿಂದ ವೇಟ್ ಮಾಡ್ತಿದ್ರ. ಇದೇನಂದ್ರೆ ಸರ್ಕಾರಿ ಕಚೇರಿಗೆ ಸಿಬ್ಬಂದಿಗಳಿಗೆ ಸಮಯ ಟೈಮಿಂಗ್ಸ್ ಇರೋದು ಬೆಳಿಗ್ಗೆ 10 ಗಂಟೆಯಿಂದ. ಈಗ ಟೈಮ್ ಎಷ್ಟೀಗ?
10:20 ಆದ್ರೂ ಓಪನ್ ಆಗಿಲ್ಲ. ಗೊತ್ತಾಯ್ತಾ ನಿಮ್ಗೆ? ಎಷ್ಟು ಅವರ್ ಡ್ಯೂಟಿ, ಎಷ್ಟು ಗಂಟೆಗೆ ಹೋಗ್ತಾರೆ ಅಂದಾಜು ನಿಮ್ಗೆ ನೋಡಿರೋ ಹಾಗೆ? ಒಂದ್ 6 ಗಂಟೆಗೆ ಜಾಗ ಖಾಲಿ ಮಾಡ್ತಾರಾ? 8 ಅವರ್ಸ್ ಡ್ಯೂಟಿ ಆಯ್ತು. ಬೆಳಗ್ಗೆ 10ರಿಂದ 12, ಆಮೇಲೆ 1ರಿಂದ 6, 8 ಅವರ್ಸ್ ಡ್ಯೂಟಿ ಆಯ್ತು. ಅದ್ರಲ್ಲಿ ಊಟಕ್ಕೆ ಅರ್ಧ ಹೋಗ್ತಾರೆ. ಇವ್ರು ಬರೋದೇ ಅರ್ಧ ಗಂಟೆ ಲೇಟ್. ಇನ್ನು ಎಷ್ಟು ಅವರ್ ಡ್ಯೂಟಿ ಮಾಡ್ತಾರೆ ಇವ್ರು? ಬರೀ 6.5 ಗಂಟೆ ಡ್ಯೂಟಿ ಮಾಡ್ತಾರೆ ಅಷ್ಟೇ. 6 ಗಂಟೆಗೆ ಯಾರು ಹೋಗಲ್ಲ, 5:30ಇಂದನೇ ಶುರು ಮಾಡ್ತಾರೆ ಎಲ್ಲ ಹೋಗ್ಲಿಕ್ಕೆ. ಇಂಥ ಕೆಲಸ ನೋಡ್ರಿ, ಯಾವ ತರ ಕೆಲಸ ಅಂತ, ತುಪ್ಪದ ಕೆಲಸ. ಅದಕ್ಕೆ ಸರ್ಕಾರಿ ಕೆಲಸ ಬೇಕು, ಸರ್ಕಾರಿ ಕೆಲಸ ಬೇಕು ಅಂತ ಕೇಳೋದು. ಸಾರ್ವಜನಿಕರು ಎಲ್ಲಿಂದಾರು ಬರ್ಲಿ, ಇಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ. ಇಲ್ಲಿ ಏನು ಮೇಲ್ ದರ್ಜೆ ತಹಶೀಲ್ದಾರ್ ಇದ್ದಾರೆ, ಎಸ್ ಇದ್ದಾರೆ, ಅವರು ಹಾಗೆ. ಅವ್ರುಗಳು ಲೂಸ್ ಬಿಟ್ಟಿರೋದಕ್ಕೆ ಎಂಪ್ಲಾಯೀಸ್ ಸಿಬ್ಬಂದಿಗಳು ಅವ್ರ ಕೆಳಗಡೆ ಏನಿರ್ತಾರೆ ಅವರು ಹಂಗೆ ಇರ್ತಾರೆ. ಪಬ್ಲಿಕ್ಸ್ ಕೇಳಲ್ಲ ನೀವು. ಈಗ ನಿಮ್ ಕೆಲಸ ಬಿಟ್ಟು ಬಂದಿರ್ತೀರಿ, ನೀವೇನೋ ಇಲ್ಲಿ ಲೋಕಲ್ ಓಕೆ, ಆಗುಂಬೆಯಿಂದ ಬರೋರು ಇದ್ದಾರೆ, ಜೋಗ್ ಫಾಲ್ಸ್ ಇಂದ ಬರೋರು ಇದೆ, ಎಷ್ಟು ದೂರದಿಂದ, ಸೊರಬ ಆ ಕಡೆ ಆನ್ವಟ್ಟಿಂದ ಬರೋರು ಇದ್ದಾರೆ, ಅವರೆಲ್ಲ ಹೆಂಗ್ ಮಾಡ್ತಾರೆ ಅಲ್ವಾ? ಕೇಳ್ಬೇಕು. ಈಗ ನಿಮ್ ಕೆಲಸ ಬೇಗ ಆಗಿದ್ರೆ ಅವ್ರು ಬಂದವ್ರ ಕೆಲಸ ಬೇಗ ಆಗತ್ತೆ. ಈಗ ನಿಮ್ ಕೆಲಸ ನೀವು ಕ್ಯೂ ನಿಂತಿರ್ತಾರೆ, ಅವ್ರು ಬಂದವ್ರು ಏನ್ ಮಾಡ್ಬೇಕು? ದೂರದಿಂದ ಬಂದು ಮತ್ತೆ ಕ್ಯೂ ನಿಲ್ಬೇಕು ಅವ್ರು ಅಲ್ವಾ? ದಿನ ಇಡೀ ಟೈಮ್ ವೇಸ್ಟ್ ಮಾಡ್ಬೇಕು. ಬನ್ನಿ ಬರ್ರಿ ಪ್ರಕಾಶ್. ಅಲ್ಲಿ ಮೇಲ್ಗಡೆ ಇನ್ನೊಂದು ಸೆಕ್ಷನ್ ಇರ್ಬೇಕನ್ಸುತ್ತೆ, ಫುಡ್ ಸೆಕ್ಷನ್ ಹೋಗಿ ಬರೋದು ಬರ್ರಿ. ಬರ್ರಿ ಬರ್ರಿ, ಫುಡ್ ಸೆಕ್ಷನ್ ಹೋಗೋದು. ಇದಕ್ಕೆ ಹೋದ್ವಲ್ಲ ನಾವಾಗ, ಅದು ಹೋಗಿದ್ವಿ. ಬರ್ರಿ ಫುಡ್ ಸೆಕ್ಷನ್ ಹೋಗೋಣ. ಯಾವ ಸೆಕ್ಷನ್ ಇದು? ನಾಗರಿಕ ಸೇವಾ ಕೇಂದ್ರ. ನೀವು ಮೇಡಮ್ ಪಬ್ಲಿಕ್ಕಾ? ಬರ್ರಿ. ನಿಮಗೆಲ್ಲ ಡ್ಯೂಟಿ ಎಷ್ಟು ಗಂಟೆಗೆ ಮೇಡಮ್ ಸ್ಟಾರ್ಟ್? ಮೇಡಮ್ ಅವರೇ ಬರ್ರಿ.
10.
ಮೇಡಮ್ ಅವರೇ, ಇದು ನೀವೇನು ಪಬ್ಲಿಕ್ ಏನ್ ಮೇಡಮ್ ನೀವು? ಹಾ, ಏನು ಅಲ್ಲ, ID card ಏನು ವೇರ್ ಮಾಡಿಲ್ಲ, ನಿಮ್ಗೆ ಹೇಗೆ ಗೊತ್ತಾಗುತ್ತೆ ನೀವು ಸಿಬ್ಬಂದಿಗಳಂತ?
ಇದೆಲ್ಲ ಮುಟ್ಟಕ್ಕೆ ಕೊಟ್ಟಿದ್ದಾರೆ ಪಬ್ಲಿಕ್ ಅಲ್ಲಿ ಕೊಡ್ತಾರ ಮುಟ್ಟಕ್ಕೆ?
ಎಷ್ಟು ಗಂಟೆಗೆ ಮೇಡಮ್ ನಿಮಗೆಲ್ಲ ಡ್ಯೂಟಿ ಟೈಮಿಂಗ್ಸ್? ಬೆಳಿಗ್ಗೆ 10 ಗಂಟೆಗೆ?
ಮುಟ್ಟಕ್ಕೆ ಮಿಷನ್ ಎಲ್ಲ ಮುಟ್ಬೋದಾ ಪಬ್ಲಿಕ್ ಬಂದು?
ನೀವು ಸರ್? ಹಾ, ಸರ್ವೇಯರು. ನಿಮ್ಗೂ ID card ಇಲ್ಲ ಸರ್ ನೀವು? ಅದು ಕೇಳಿದ್ರೆ ಮಾತ್ರ ತೆಗೆಯೋದಿಲ್ಲ ಸರ್, ಅದು ಬ್ಯಾಜ್ ಹಾಕೋಬೇಕು ನೀವು. ಬ್ಯಾಜ್ ಹಾಕೊಂಡ್ರೆ ಒಂದು ಶಿಸ್ತಿರ್ತದೆ ಡ್ಯೂಟಿಯಲ್ಲಿ. ನೀವು ಇದನ್ನೇ ಪಾಲನೆ ಮಾಡಲ್ಲ ಅಂದ್ರೆ ಇನ್ನು ಡ್ಯೂಟಿ ಹೆಂಗ್ ನೀವು ಶಿಸ್ತಲ್ಲಿ ಪಾಲನೆ ಮಾಡ್ತೀರಿ ನೀವು? ಬರ್ರಿ.
ಇದೊಂದು ಖಾಲಿ. ಇದು ಮೇಲೆ ಇಲ್ಲ, ಇಲ್ಲಿ ವಿಚಾರಣಾ ಅಧಿಕಾರಿ.
ಇದು ಯಾವ್ದಿದು? ಮೀಟಿಂಗ್ ಹಾಲ್ ಇದೆ ಅಲ್ಲ, ವಿಚಾರಣಾಧಿಕಾರಿಗಳು ಕ್ಯಾಬಿನ್. ಬರ್ರಿ, ಫುಡ್ ಸೆಕ್ಷನ್ ನೋಡುವ. ಹೋಗಿ ಹೋಗಿ. ಸರ್ ನೀವು ಏನಿಲ್ಲ ಸಿಬ್ಬಂದಿ ಏನ್ ನೀವು?
ಹಾಂ sir, operator, data entry operator.
ಹಾ, Data entry operator. ನಿಮ್ದು ಎಲ್ಲಿದೆ ID card? ID ಕಾರ್ಡ್ಗಳೆಲ್ಲಿ?
Private ಇದು. ID card issue.
ಅವ್ರು ID card issue ಮಾಡಿದ್ದಾರೆ.
Private ಅಂದ್ರೆ ಹೊರಗಡೆ ಏನು ಶಾಪ್ ಇಟ್ಕೋ ಬದ್ಲಿಗೆ ನಿಮ್ಗೆ ಇಲ್ಲಿ ಬಿಲ್ಡಿಂಗ್ ಜಾಗ ಕೊರತೆ ಇದೆ ಅಂತ ಇಟ್ಟಿದ್ರೆ.
ಅಲ್ಲ ಸರ್, ಅಲ್ಲ, ಆಪರೇಟರ್
ಮತ್ತೆ ಆ ಮಾರಾಟ ಪ್ರೈವೇಟ್ ಆಗ್ಲಿ ಏನಾಗ್ಲಿ ನಿಮ್ಗೊಂದು ID card ಕೊಟ್ಟಿರ್ತಾರೆ. ಒಂದು ಸರ್ಕಾರಿ ಕಚೇರಿ ಒಳಗಡೆ ಸುಮ್ಮನೆ ಯಾರೆಲ್ಲ ಬಂದು ಕುತ್ಕೋಬೋದಾ ಪ್ರೈವೇಟ್ ಅಂತ? ಹಾ, ಯಾವ ಏಜೆನ್ಸಿ ನಿಮ್ದು?
ಗೌರ್ಮೆಂಟ್ ಇಂದಾನೆ ಬಾಂಡ್ ಪಿಯನ್ಸ್ ಅಂತ ತಗೊಂಡಿದ್ದಾರೆ.
ಅದು ಏನೇ ಆಗ್ಲಿ ID card ನೀವು ತಗೋಬೇಕು, ಹಂಗೆ ಸುಮ್ಮನೆ ಎಲ್ಲ ಬಂದು ಕುತ್ಕೊಳ್ಳೋದಲ್ಲ. ನಿಮ್ಗೆ ಯಾರು ಇಲ್ಲಿ ಮೇನು ಅಲ್ಲಿ ಒಳಗಡೆ ಇದ್ರಲ್ಲ ಅವರಲ್ವಾ?
ಇಲ್ಲ, ಅವರಲ್ಲ. ಅಲ್ಲಿ DD office ಅಲ್ಲಿ 201 ಇದೆ room number, DDLR office.
DD ಆಫೀಸಲ್ಲೇ DDLR. ಹಾ, 201 ಅಲ್ಲ?
ಅಲ್ಲಿ
ಏ ಅವರು ಮೇಡಮ್ ಅಲ್ಲ?
203, 203.
ಬನ್ನಿ ಅವ್ರಿಗೆ ಕೇಳ್ತೀನಿ. ನಾಗರಿಕ ಸೇವೆ ಬಂದ್ರು ಇಲ್ಲ. ಏನಿದು? ಅಪರ ಜಿಲ್ಲಾ ಜನನ ಮರಣ ನೋಂದಣಿ ಅಧಿಕಾರಿಗಳ ಕಚೇರಿ ಶಿವಮೊಗ್ಗ. ಬರ್ರಿ. ಯಾರಿದ್ದಾರೆ? ಯಾರು ಇಲ್ಲ. ಜಿಲ್ಲಾ ಸಂಖ್ಯಾ ಸಂಗ್ರಹಣಾಧಿಕಾರಿ ಯಾರು ಇಲ್ಲ. ಬರ್ರಿ. ಮೇಡಮ್ ನೀವೇನು ಇಲ್ಲಿ ಪಬ್ಲಿಕ್ ಸರ್? ಏನ್ ಮೇಡಮ್ ನೀವು ಪಬ್ಲಿಕ್ ಸರ್ ಸಿಬ್ಬಂದಿ ಏನ್ ನೀವು?
ಏನು ನೀವೇನಾದ್ರು
ಹಾ ಹಾ
ಸಂಬಂಧ ಏನು ಇಲ್ಲಿಗೂ ನಿಮ್ಗೂ?
ಇಲ್ಲಿಗ SI ಬರ್ತಡೇ ಇತ್ತಾ, ವಿಶ್ ಮಾಡ್ತಾ ಇದ್ರ ನನ್ನ ಫ್ರೆಂಡು.
ಹಾ, ಯಾರಿಗೆ? ಅಲ್ಲ, ನೀವು ಏನಿಲ್ಲ ಕಚೇರಿ ಸಿಬ್ಬಂದಿನ ಅಥವಾ ಯಾರನ್ನ ನೋಡಕ್ ಬಂದಿದ್ರಾ?
ಸಿಬ್ಬಂದಿ ಸಿಬ್ಬಂದಿನೇ ಬರ್ತಡೇ ಇತ್ತಾ, ವಿಶ್ ಮಾಡ್ತಾ ಇದ್ರು.
ಹಾ, ಬರ್ತಡೇ ಸಿಬ್ಬಂದಿ.
ಅದಕ್ಕೆ
ನೀವು ಸಿಬ್ಬಂದಿ ಅಂತ ಹೇಗ್ ಗೊತ್ತಾಗತ್ರಿ?
ID card ಇಲ್ಲ ಸರ್ ಈಗ.
ID ಕಾರ್ಡ್ನ ವೇರ್ ಮಾಡ್ಬೇಕು.
ಇಲ್ಲೇ ಇದೆ ಬ್ಯಾಗಲ್ಲಿ.
ಇದೇನಾ ನಿಮ್ ಟೇಬಲ್?
ಸರ್ ಇದೆ.
ಅಲ್ಲ, ನಿಮ್ ಟೇಬಲ್ ಅಲ್ಲಿ 4 ಫೈಲ್ ಇದೆ ಅಷ್ಟೇ.
ನಾಲ್ಕಲ್ಲಿದೆ.
ಅದೇ ಏನ್ ವರ್ಕ್ ಮಾಡ್ತೀರಿ ಇಲ್ಲಿ?
ನಾನು ಬರ್ತಡೇ ನೋಡ್ಕೊತೀನಿ.
ಹಾ, ಬರ್ತ್ ಅಂಡ್ ಡೆತ್ ನೋಡ್ತೀರಾ?
ಬರ್ತಡೇ ಸರ್.
ಬಿಡ್ರಿ ಬಿಡ್ರಿ, ಪರವಾಗಿಲ್ಲ.
ಬೇರೆ
ಅದು ಬರ್ತ್ ಅಂಡ್ ಡೆತ್ ನೋಡ್ತಾರೆ, ಬಿಡ್ರಿ.
ಖಾಲಿ ಬೇಕಲ್ವಲ್ಲ ಅಷ್ಟು ಜನ.
ಆಶಾ ಮಾಡ್ತೀನಿ ತಡಿ.
ಇವೆಲ್ಲ ಸೇಮ್ ಸೆಕ್ಷನ್ ಅಲ್ವಾ? ಬರ್ತ್ಡೇ ಬರ್ತ್ಡೇ ಇರ್ತದೆ.
ಇಲ್ಲ ಇಲ್ಲ ಇಲ್ಲ, ಒಂದೊಂದು ಒಂದೊಂದು ಸೆಕ್ಷನ್.
ಸರಿ, ಬೆಳಿಗ್ಗೆ 10 ಗಂಟೆಗೆ ಅಲ್ವಾ ನಿಮ್ದು ಡ್ಯೂಟಿ ಟೈಮಿಂಗ್ಸ್?
ಹಾ, 10 10.
ಹಾ, ಇಲ್ಲಿ ಎಷ್ಟು ಸಿಬ್ಬಂದಿಗಳಿಲ್ಲ ಸರ್? ಎಷ್ಟು ಸಿಸ್ಟಮ್ ಇದೆ? ಮೂರು ಸಿಸ್ಟಮ್ ಇದೆ, ಒಬ್ರು ಮಾತ್ರ ನೀವಿದ್ದೀರಾ ಅಲ್ವಾ? ಬರ್ರಿ. ನೀವು ಏನು ವರ್ಕ್ ಮಾಡ್ತೀರಾ ಅಣ್ಣ?
ಯಾಕೆ?
ಕೇಳಿದ್ವಿ, ಏನ್ ವರ್ಕ್ ಮಾಡೋದಿಲ್ಲಿ?
ಹಾಂ, ಯಾಕೆ?
ಯಾಕಂದ್ರೆ ಪಬ್ಲಿಕ್ ರೀ, ನಾವು ಕೇಳ್ತೀವಿ, ನೀವು ಹೇಳಿ ಯಾಕೆ ಅಂತ.
ಗಣತಿದಾರರು ಯಾಕೆ?
ಹಾ, ಗಣತಿದಾರರು ಏನ್ ಗಣತಿ ಮಾಡ್ತೀರಾ?
ಗಣತಿದಾರರು
ಜನಗಣತಿ ಮಾಡ್ತೀರಾ?
ಇಲ್ಲ, ಬೇರೆ
ಮತ್ತೆ ಜನನ ಮರಣದ?
ರೀಕನ್ಸಿಲೇಷನ್ ಬೆಳೆ ಸೆಕ್ಷನ್.
ಏನ್ ಹೆಸರು ನಿಮ್ದು? ID card ತೋರಿಸ್ರಿ, ID card ತೋರಿಸ್ರಿ. ಇದು ನಿಮ್ಮ ಕಚೇರಿ ಅಲ್ಲ, ನಿಮ್ಮ ಮನೆಯಲ್ಲ. ನಿಮ್ಮ ಮನೆಯಲ್ಲಿ ಬಂದ್ಬಿಟ್ಟು ನೀವು ಕೇಳಿದ್ರೆ ಓಕೆ ಅಂತ ಹೇಳ್ಬೋದು. ಯಾಕಣ್ಣ ಯಾಕೆ ಕೇಳ್ತಿದ್ಯಾ ಅಂತ. ಇದು ಆಫೀಸ್, ಸರ್ಕಾರಿ ಕಚೇರಿ ಇದು.
ಆಯ್ತು,
ಹಾ, ಮತ್ತೆ ಏನ್ ಕೇಳೋದು ಯಾಕೆ ಅಂತ?
ಈಗ
ಪಬ್ಲಿಕ್ ಕೇಳಿದಾಗ ಹೇಳೋ ಹಕ್ಕು ನಿಮ್ದದು.
ಹೇಳದ್ನಾ?
ಪಬ್ಲಿಕ್ಸ್ ಹಾ, ಅಲ್ಲ, ಯಾಕೆ ಅಂತ ಕೇಳ್ಕೊಡುದು.
ಈಗ ಹೇಳದ್ನಾ? ಹೇಳ, ಈಗ ಹೇಳದ್ನಾ?
ಯಾರು ಬಂದ್ ಕೇಳಿದ್ರು ಅಷ್ಟೇ ಹೇಳೋ ರೀತಿಯಲ್ಲಿ ಇದೆ.
ಹೇಳದ್ನಾ?
ಯಾಕೆ ಯಾಕೆ ಅಂತ ಯಾಕೆ ಕೇಳ್ಬೇಕು? ಯಾಕೆ ನಾವು ಎಕ್ಸ್ಪ್ಲೇನ್ ಮಾಡ್ಬೇಕಾ?
ಈಗ ಹೇಳದ್ನಾ?
ನಿಧಾನವಾಗಿ
ನಿಮ್ ಕಚೇರಿ ಅದು, ನಿಮ್ಗೆ ಇಲ್ಲಿ ಮೊಬೈಲ್ ನೋಡ್ಕೊಂಡು ಕೂತ್ಕೊಳಕ್ಕೆ ಕೆಲಸ ಇರೋದು ನಿಮ್ಗೆ.
ಹೇಳದ್ನಾ? ಹೇಳದ್ನಾ?
ಅವೆಲ್ಲ ಅಲ್ಲ ರೀ, ಹೇಳದ್ ಎಲ್ಲ ಅದು ಯಾಕೆ ಕೇಳ್ಬೇಕು ಯಾಕೆ ಅಂತೇಳಿ. ಅದು ನಮ್ಮ ಹಕ್ಕಿ ಇರುತ್ತೆ, ನಿಮ್ ಡ್ಯೂಟಿ ಇರುತ್ತೆ, ಅದು ಹೇಳ್ಬೇಕು ನೀವು. ಪಬ್ಲಿಕ್ ಸರ್ವೆಂಟ್ ನೀವೆಲ್ಲ.
ಆಯ್ತು.
ಮೊಬೈಲ್ ಅಲ್ಲಿ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಗಣಕ ಮಾಡ್ತಾರಂತ ಇವ್ರು. ಬ್ಯಾಗ್ ತಗೊಳ್ರಿ.
ಏನ್ ಸರ್?
ನಿಮ್ದು ಏನು ಹುದ್ದೆ ಸರ್ ಇದು?
ನೀವು?
ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಜನಸೇವಕರು. ಹೇಳಿ.
ನಾವು ಸ್ಟ್ಯಾಟಿಸ್ಟಿಕಲ್ ಸಾಂಖ್ಯಿಕ ನಿರೀಕ್ಷಕರು.
ನಿರೀಕ್ಷಕರು. ಓಕೆ, ನಿಮ್ದು ID card ಏನಿಲ್ಲ ಸರ್ ನಿಮ್ಗೆ?
ID card ಕೊಟ್ಟಿಲ್ಲ ಇನ್ನು.
ಎಷ್ಟು ಟೈಮ್ ಸರ್ ಇಲ್ಲಿ ಬಂದು?
8 ವರ್ಷ ಆಯ್ತು.
8 ವರ್ಷ ಆದ್ರೂ ID card ತಗೊಂಡಿಲ್ವಾ? ನಿಮ್ಮ ಯಾರು ಮೇನ್ ಆಫೀಸರ್ ಎಲ್ಲಿರ್ತಾರೆ? ಯಾವ ಕ್ಯಾಬಿನಲ್ಲಿ ಇರ್ತಾರೆ?
ಮುಂದೆ ಎಲೆಕ್ಷನ್
ಎಲ್ಲಿ? ಎಲೆಕ್ಷನ್ ಮೀಟಿಂಗ್ ಅಲ್ಲಿ ಇದ್ದೀರಾ? ಬರ್ರಿ. ನಿಮ್ಮ ಹೆಸರು ಸರ್?
ಗಿರೀಶ್.
ಬರ್ರಿ. 8 ವರ್ಷ ಆದ್ರೂ ID card ಇಲ್ಲ ಅಂತ ಅವರಿಗೆ. ಇವ್ರನ್ನೆಲ್ಲ ಹೆಂಗ್ ಒಳಗಡೆ ಬಿಡ್ತಾರೋ ಗೊತ್ತಿಲ್ಲ. ಬರ್ರಿ. ನಮ್ದು ನಮ್ಮ ಪಕ್ಷದ ID T shirt ಹಾಕಿದೆಯಲ್ವಾ, ಇದೇ ID ನಮ್ದು. ಜನಸೇವಕರಿಗೆ ID ಬರಲ್ಲ, ಆಯ್ತಾ? ಹಾ, ಸಾರ್ವಜನಿಕ ಸೇವೆ ಅಂದ್ರೆ ನೀವು ಸಂಬಳ ತಗೊಳ್ಳೋದು ಮಾಡ್ತೀರಾ, ಸಂಬಳ ಇಲ್ದಂಗ್ ಮಾಡ್ತೀರಾ ನೀವು. ನಾವು ಸಂಬಳ ಇಲ್ದಂಗ್ ಮಾಡೋದು, ನೀವು ಹಾ, ನೀವು ಸಾರ್ವಜನಿಕ ಸಂಬಳ ಎಲ್ಲ ತಗೊಳ್ಳೋದು,
ಹೌದು ಸರ್.
ನಾವು ಸಂಬಳ ಇಲ್ದಂಗ್ ಮಾಡ್ತಾ ಇದೀವಿ. ಇದೇ ನಮ್ಮ ID card. 10:30 ಆದ್ರೂ ಕಚೇರಿಗಳೆಲ್ಲ ಖಾಲಿ ಖಾಲಿ.
ಏನ್ ಮೇಡಮ್?
ಮೇಡಮ್, ನೀವು ID card ಹುಡುಕಿದ್ರ ಸಿಕ್ತಾ?
ಏನು?
ID card ಹುಡುಕ್ತಾ ಇದ್ರಲ್ಲ?
ಅಲ್ಲ, ಬೀಗ ಎಲ್ಲ ಇಟ್ಕೊಂಡ್ಬಿಟ್ಟಿದೆ ಉಳ್ಕು.
ಹ್ಮ್.
ಈಗ ಹುಡ್ತಿದಾರೆ ಐಡಿಯಾ ಎಲ್ಲ.
ಐಡಿಯಾ.
ಓಕೆ, ಬರ್ರಿ, ಎಲ್ಲರನ್ನು ಕರ್ಸೋಣ, ಎಲ್ಲ ಆಫೀಸರ್ನ ಕರ್ಸೋಣ, ಇರ್ರಿ, ಬರ್ರಿ.
ನಾವು ಊರಲ್ಲಿ ಎಷ್ಟು ಮಾಡ್ಬೋದು, ಅವ್ನು ಇಲ್ಲೇ ಎಷ್ಟು ಹಾಗಾಗಿದ್ರೆ ಊರಲ್ಲಿ ಎಷ್ಟು ಹಾಗಾಗಿದ್ರೆ.
ಹ್ಮ್.
ನಿನ್ನ ಊರು ಇದು ಸಿಗಲ್ದ್ರೆ ಒಂದ್ ಎರಡು ವರ್ಷ ಒಳಗೆ ಹೋಗ್ತಾವ. ಓ, ಇದು ಬರುತ್ತೆ.
ನೀವೆಲ್ಲ ಪಬ್ಲಿಕ್ಸ್ ಮೇಡಮ್, ಸಿಬ್ಬಂದಿಗಳ? ಹಾ, ಎಷ್ಟು ಗಂಟೆಗೆ ಮೇಡಮ್ ನಿಮ್ದು ಡ್ಯೂಟಿ ಸ್ಟಾರ್ಟ್ ಆಗೋದಾ? ಹಾ,
ಎಕ್ಸಾಮ್ ಅಂತ ಪರ್ಮಿಷನ್.
ಎಕ್ಸಾಮ್ ಅನ್ಕೊಂಡು ಪರ್ಮಿಷನ್ ತಗೊಂಡಿದ್ರಂತೆ, ಎಲ್ಲ ತಡಿಸ್ತೀವಿ ರೀ. ಬರ್ರಿ. ಅವರು ಎಲ್ಲಿದ್ದಾರೆ? ಸಮೀರ್ ಸರ್, ಸಮೀರ್ ಸರ್ ಎಲ್ಲಿದ್ದಾರಂತೆ? ಬರ್ರಿ. ಮೇಲ್ಗಡೆ ಒಂದು ಫುಡ್ ಸೆಕ್ಷನ್ ಇದೆ. ಈಗ ಎಷ್ಟು ಟೈಮಿಂಗ್ ಸರ್? 10:30ನಾ? ಅವ್ರು ಸಮೀರ್ ಅವ್ರ ನಂಬರ್ ಇಲ್ಲ ನಿಮ್ಮ ಹತ್ರ? ಬರ್ರಿ.
ಸಮೀರ್ ಸರ್ ನಂಬರ್ ಇಲ್ವೇನ್ರಿ? ನಂಬರ್ ಇಲ್ಲ. ತೂಕ ಚೆನ್ನಾಗಿದೆ, ನೀರ್ ಬಾಟ್ಲಿ ಇದೆ ಅಷ್ಟೇ ಅದ್ರಲ್ಲಿ. ಬರ್ರಿ ಇಲ್ಲಿ ಹೊರಗಡೆ ಇಲ್ಲೊಂದು ಸೆಕ್ಷನ್ ಇದೆ, ಬರ್ರಿ. ಇಡ್ತೇನ್ರಿ. ಬರ್ರಿ. ಅವ್ರು ಇನ್ನೊಬ್ರು ಸಂತೋಷ್ ಅನ್ನೋರು ಬಂದಿದ್ರು. ಹಾ, ಸ್ಲೋ ಕನೆಕ್ಷನ್.